ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ರಾಮಾಚಾರಿ ಜೈಲ್ಗೆ, ಚಾರು ಮನೆಯಿಂದ ಹೊರಗೆ. ಹಾಗಿದ್ರೆ ಚಾರು ಒಂಟಿ ಆಗ್ತಾಳ? ಕಣಿಯಮ್ಮ ನುಡಿದ ಸತ್ಯ ಸತ್ಯವಾಗತ್ತಾ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಯಸಿಂಹ ಹೆಂಡತಿಗೆ ಬೆದರಿಸ್ಬಿಡ್ತಾರೆ. ಹೆಂಡತಿ ಯಾವಾಗ ಸೀತಾಲಕ್ಷ್ಮಿಗೆ ಎಲ್ಲ ಸತ್ಯ ಹೇಳ್ಬಿಡ್ತೀನಿ, ಹುಚ್ಚಿ ಥರ ಆಡ್ತಿದ್ದಾಳೆ, ಆಮೇಲೆ ಸತ್ಯ ಗೊತ್ತಾದಾಗ ಎಲ್ಲೂ ಸತ್ಯ ಮುಚ್ಚಿಟ್ರಿ ಅಂತ ಹೇಳ್ಬೋದು, ಮತ್ತಿನ್ನೇನೋ ಆಗ್ಬೋದು, ಅದು ಎಲ್ಲವನ್ನ ಕೂಡ ನೋಡೋಕೆ ಆಗೋದ್ರ ಬದಲು ಈಗ ಅವಳಿಗೆ ಶಾಕ್ ಆಗ್ಬೋದು, ಆದರೂ ಕೂಡ ಸತ್ಯ ಹೇಳ್ತೀನಿ, ಈ ರೀತಿ ಎಲ್ಲ ಮುಚ್ಚಿಟ್ಟಿದ್ದಾರೆ, ರಾಮಾಚಾರಿಗೆ ಮದುವೆ ಆಗಿದೆ, ಅವನಿಗೆ ನಿನ್ನ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ ಅಂತ, ಆಮೇಲೆ ನೋಡ್ಕೊಳ್ಳೋಣ ಏನಾಗತ್ತೆ ಏನು ಅಂತ ಹೇಳಿ ಹೇಳಿದಾಗ, ಏನು ಮಾತಾಡ್ತಿದ್ಯಾ ನೀನು, ನಿನಗೆ ಇನ್ನೂ ಕೂಡ ತುಂಬ ಬದುಕೋ ಏಜ್ ಇದೆ, ಈಗಲೇ ಸಾಯ್ಬೇಕು ಅನ್ನೋ ಆಸೆನಾ? ನನ್ನ ಮಗಳಿಗೋಸ್ಕರ ಬೇರೆಯವ್ರ ಜೀವ ತೆಗೆಯೋದಲ್ಲ, ನನ್ನ ಮಗಳಿಗೆ ನೀನು ಸತ್ಯ ಹೇಳಿದ್ರೆ ನಿನ್ನ ಜೀವನೇ ತೆಗೆದು ಹಾಕ್ತೀನಿ ಅಂತ ಹೇಳ್ಬಿಡ್ತಾರೆ. ಇಲ್ಲಿ ಜಯಸಿಂಹ ನಿಜವಾಗ್ಲೂ ಕೂಡ ಹೆಂಡತಿನೇ ಗಾಬರಿ ಆಗ್ಬಿಡ್ತಾರೆ. ಏನಪ್ಪಾ ನನ್ನ ಗಂಡ ಇಂಥ ಮಹಾಶಯ, ಮಕ್ಳಿಗೋಸ್ಕರ ಏನು ಬೇಕಿದ್ರು ಮಾಡ್ತಾನೆ, ಅವ್ಳು ತಪ್ಪು ಮಾಡ್ತಾ ಇದ್ರು ಅದಕ್ಕೂ ಸಪೋರ್ಟ್ ಮಾಡ್ತಾನಲ್ಲ ಅಂತ. ಬಟ್ ಏನು ಮಾಡೋಕೆ ಆಗ್ತಾ ಇಲ್ಲ ಅವರು ಕೂಡ. ಈ ಕಡೆ ಜಯಸಿಂಹನ್ ನಂಬರ್ಗೆ ರಾಮಾಚಾರಿ ಕಾಲ್ ಮಾಡ್ತಾರೆ. ರಾಮಾಚಾರಿ ಕಾಲ್ ಮಾಡ್ತಿದ್ದಾಗ ನಿಮ್ಮನ್ನ ಭೇಟಿ ಮಾಡಬೇಕು ಅಂತ ಹೇಳಿದಾಗ ಈ ಕಡೆ ಅನ್ಕೊಂಡ್ಬಿಡ್ತಾರೆ ಜಯಸಿಂಹ, ಹೋ ನಾನು ಹೇಳಿದ್ರಿಂದ ಬುದ್ಧಿ ಕಲ್ತಿದ್ದಾನೆ, ನೆನ್ನೆ ಆಗಿದ್ದ ವಿಷಯದಿಂದ ಹೆದರ್ಕೊಂಡಿದ್ದಾನೆ, ಹಾಗಾಗಿ ಅವನ ಹೆಂಡತಿ ಹತ್ರ ಹೋಗಿ ಡಿವೋರ್ಸ್ ವಿಷಯ ಮಾತಾಡಿ ಡಿವೋರ್ಸ್ ಕೊಡು ಅಂತ ಹೇಳಿರ್ಬೇಕು, ಅದೇ ಕಾರಣಕ್ಕೆ ನಮ್ಮನ್ನ ಕರೆದು ಮದುವೆ ವಿಷಯನ ರೆಡಿ ಮಾಡಿಕೊಡಿ, ಅದ್ರ ವಿಷಯನ ಮಾತಾಡಬೇಕು ಅಂತ ಕರೀತಿರ್ಬೋದು, ಮದುವೆಗೆ ತಯಾರು ಮಾಡಿಕೊಡಿ ಅಂತ ಹೇಳೋಕೆ ನೋಡ್ತಿರ್ಬೋದು ಅಂತ ಅನ್ಕೊಂಡಿದ್ದೆ. ಜಯಸಿಂಹ ತನ್ನ ಭಾಮ ಇದನ್ನ ಜೊತೆ ರಾಮಾಚಾರಿನ ಭೇಟಿ ಮಾಡೋದಕ್ಕೆ ಹೋಗ್ತಾರೆ. ಏನ್ ರಾಮಾಚಾರಿ, ಎಲ್ಲ ಕೂಡ ಸೊಟ್ಟುಟ ಆಯ್ತಾ, ನಿನ್ನ ಹೆಂಡತಿಗೆ ಡಿವೋರ್ಸ್ ಕೊಡೋಕೆ ಒಪ್ಕೊಂಡ್ಯಾ, ಫೈನಲಿ ಒಳ್ಳೆ ಕೆಲಸ ಮಾಡಿದ್ಯಲ್ಲ ಅಂತ ಹೇಳ್ತಿದ್ರೆ, ಇಲ್ಲ ಸರ್, ಯಾವುದೇ ಕಾರಣಕ್ಕೂ ನಾನು ನನ್ನ ಹೆಂಡತಿಗೆ ಡಿವೋರ್ಸ್ ಕೊಡೋಕ್ಕಾಗೋದಿಲ್ಲ, ಬೇಕಿದ್ರೆ ನಿಮ್ಮ ಕಾಲು ಇಟ್ಕೊಂಡ್ಬಿಡ್ತೀನಿ, ದಯವಿಟ್ಟು ನನ್ನನ್ನು ಮದುವೆ ಆಗಿ ಅಂತ ಫೋರ್ಸ್ ಮಾಡಬೇಡಿ, ನಮ್ಮ ಪಾಡಿಗೆ ಬಿಟ್ಟುಬಿಡಿ ಅಂತ ಹೇಳಿ ಕೇಳ್ಕೊತಾನೆ ರಾಮಾಚಾರಿ. ಬಟ್ ಯಾವುದೇ ಕಾರಣಕ್ಕೂ ಒಗ್ಗೋದು ಇಲ್ಲ, ಜಗ್ಗೋದು ಇಲ್ಲ, ಬಗ್ಗೋದು ಇಲ್ಲ ಜಯಸಿಂಹ, ತಮ್ಮ ನಿರ್ಧಾರದಿಂದ ಬದಲಾಯಿಸೋ ಮಾತೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ತದನಂತರ ಏನು ರಾಮಾಚಾರಿ ಇದು, ನೀನು ನನ್ನ ಮಗಳನ್ನ ಮದುವೆ ಆದರೆ ನೀನೇ ನನ್ನ ಉತ್ತರಾಧಿಕಾರಿ, ಇಡೀ ಐಫೈ ಬದುಕು, ಫಾರಿನ್ ಟೂರು ಎಲ್ಲ ಕೂಡ ನಿಂಗೆ ಇರತ್ತೆ, ಲಕ್ಸುರಿ ಲೈಫು ಆರಾಮಾಗಿರ್ಬಹುದು ಅಂತ ಹೇಳ್ತಿದ್ರೆ ಯಾವುದೇ ರೀತಿ ಶ್ರೀಮಂತಿಕೆಯಿಂದ ಏನೂ ಸಿಗುವುದಿಲ್ಲ ಸರ್, ಪ್ರೀತಿ ಮುಂದೆ ಯಾವ ಶ್ರೀಮಂತಿಕೆ, ನನ್ನ ಹೆಂಡತಿ ಹಣ ಅಂತಸ್ತನ್ನ ಬಿಟ್ಟು ನನ್ನ ಪ್ರೀತಿಗೋಸ್ಕರ ನಮ್ಮ ಮನೆಗೆ ಬಂದಿದ್ದಾರೆ ಅಂತ ಹೆಂಡತಿನ ಬಿಡೋಕ್ಕಾಗತ್ತಾ ಸರ್? ಖಂಡಿತ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ ಅಂದಾಗ, ಹೌದು ಹೌದು, ನಿನಗೊಂದು ವಿಷಯ ಗೊತ್ತಿದ್ಯಾ, ಈ ಏನೂ ಇಲ್ದಿರೋ ವೀಕ್ ಪೀಪಲ್ಸ್ ಇರ್ತಾರಲ್ವ, ಅವ್ರು ಯಾವಾಗಲೂ ಕೂಡ ಏನು ಹೇಳ್ಕೊಂಡ್ರು ಭಿಕ್ಷೆ ಬೇಡೋಕು, ಹೊರಗಡೆ ತಮ್ಮ ಕಷ್ಟ ಹೇಳ್ಕೊಳೋಕು ಹಿಂಜರಿಯೋದಿಲ್ಲ. ಅದೇ ರೀತಿ ಹೈ ಕ್ಲಾಸ್ ಪೀಪಲ್ ಇರ್ತಾರಲ್ವ ನಮ್ಮಂಥವ್ರು, ನಮ್ಮ ಸ್ಟೇಟಸ್ನ ಕಾಪಾಡ್ಕೋತೀವಿ, ಎಂಥದ್ದೇ ಪರಿಸ್ಥಿತಿ ಬರಲಿ, ದುಡ್ಡು ಇಲ್ಲದೆ ಇದ್ದರೂ ಬೇರೆಯವ್ರ ತಲೆ ಹೊಡೆದಾದ್ರೂ ಪರವಾಗಿಲ್ಲ, ನಮ್ಮ ಸ್ಟೇಟಸ್ನ ಉಳಿಸ್ಕೋತೀವಿ, ನಾವು ಅಂಥ ಮೈಂಡ್ ಸೆಟ್ ಅವರು ಅಂತ ಹೇಳ್ತಾರೆ. ಅಯ್ಯೋ ಬಾಬಾ, ಇಂಥ ಮಿಡಲ್ ಕ್ಲಾಸ್ ಅವರು ಇರ್ತಾರಲ್ಲ, ಅವರು ಒಳಗಡೆ ಹೇಳ್ಕೊಳಕ್ಕೂ ಆಗಲ್ಲ, ಹೊರಗಡೆ ತಿಳಿಸೋಕ್ಕೂ ಆಗಲ್ಲ, ಒಳಗಡೆ ಇಟ್ಕೊಳ್ಳೋಕ್ಕೂ ಆಗದೆ ಸಂಕಟ ಪಡ್ತಿರ್ತಾರೆ ಮಾವ.
ಅಂತ ಭಾಮೈದ ರಾಮಾಚಾರಿ ಬಗ್ಗೆ ಹೇಳಿದ್ರೆ, ನೀವು ಕರೆಕ್ಟಾಗಿ ಹೇಳಿದ್ರೆ ನಿಜವಾಗ್ಲೂ ನಮ್ಮ ಪರಿಸ್ಥಿತಿ ಹಾಗೆ ಇರುತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಬದುಕು ಹಾಗೆ ನಾವು ಬದುಕಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ರಾಮಾಚಾರಿ ಹೇಳಿದ್ರು ಕೂಡ ಇಲ್ಲಿ ಜಯಸಿಂಹ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ. ಈ ಕಡೆ ರಾಮಾಚಾರಿ ಇಲ್ಲ, ಯಾವುದೇ ಕಾರಣಕ್ಕೂ ನಿಮ್ಮ ಮಗಳನ್ನ ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ನಾನು ನನ್ನ ಹೆಂಡ್ತಿನ ಬಿಡೋದೇ ಇಲ್ಲ ಅಂದಾಗ ಸರಿ ಆಯಿತು ಬಿಡು, ನೀನು ಹೆಂಡ್ತಿಗೆ ಡಿವೋರ್ಸ್ ಕೊಟ್ಟರೆ ನಿನ್ನ ಹೆಂಡ್ತಿ ಎಲ್ಲೋ ಹೋಗಿ ಬದುಕೋತಾಳೆ, ನೀನು ನನ್ನ ಮಗಳ ಜೊತೆ ಆರಾಮಾಗಿರ್ಬೋದು, ಅದನ್ನು ಬಿಟ್ಟು ನನಗೆ ಹೆಂಡ್ತಿನೇ ಬೇಕು, ನಾನು ಅವಳನ್ನು ಬಿಟ್ಟೇ ಬರೋದಿಲ್ಲ ಅಂದರೆ ನಿನ್ನ ಹೆಂಡ್ತಿನೇ ಈ ಲೋಕದಿಂದ ಪರಲೋಕಕ್ಕೆ ಕಳಿಸ್ಬಿಡ್ತೀನಿ, ಮೊನ್ನೆ ಮಾಡಿದ್ದು ಸಾಕಾಗಿಲ್ವಾ ಎಚ್ಚರಿಕೆ ಕೊಟ್ಟಿದ್ದು, ಸರಿ ಆಯಿತು ಬಿಡು, ನೀನು ಹೆಂಡತಿ ಕಥೆಯನ್ನೇ ಮುಗಿಸ್ಬಿಡ್ತೀನಿ, ಇನ್ನೂ ಯಾವುದೇ ರೀತಿ ಮಾತುಕತೆ ಇಲ್ಲ ಅಂತ ಹೇಳಿ ಜಯಸಿಂಹ ಹೊರಟ್ಬಿಡ್ತಾರೆ. ರಾಮಾಚಾರ್ಯ ಮಾತು ಕೇಳಿ ನಿಜವಾಗ್ಲೂ ಗಾಬರಿ ಆಗುತ್ತೆ, ಏನು ಮಾಡಬೇಕು ಅಂತಾನೆ ತೋಚೋದಿಲ್ಲ. ಇತ್ತ ಕಡೆ ನಿಜವಾಗ್ಲೂ ಚಾರು ಹತ್ರ ಮುರಾರಿ ಕೂಡ ನನಗೆ ಕನ್ಸು ಬಿದ್ದಿತ್ತು ಈ ರೀತಿಯಾಗಿ ಅಂತ ರಾಮಾಚಾರಿ ಬದುಕಲ್ಲಿ ಏನು ನಡೀತಿದ್ಯೋ ಅದನ್ನೇ ಕನ್ಸು ಬಿದ್ದಿತ್ತು ಅನ್ನೋ ರೀತಿಲಿ ಹೇಳ್ತಾರೆ. ಬೇರೆ ಹುಡುಗಿ ಜೊತೆ ಮದುವೆ ಆಯಿತು ಅಂತ ಹೇಳಿದಾಗ ಈ ಕಡೆ ನನ್ನ ಗಂಡನ ವಿಷಯಕ್ಕೆ ಬಂದರೆ ನನ್ನ ಕಾಳಿ ಅವತಾರನ ತಾಳ್ಬೇಕಾಗತ್ತೆ, ನನ್ನ ತಾಳಿ ವಿಷಯಕ್ಕೆ ಬಂದರೆ ಖಂಡಿತ ಯಾರನ್ನ ಕೂಡ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಚಾರು ಹೇಳ್ತಾರೆ. ತದನಂತರ ಮುರಾರಿ ಒಂದು ಕಣಿಯಮ್ಮನ ಕರ್ಕೊಂಡು ಬಂದಿದ್ದಾರೆ ಮನೆಗೆ. ಚಾರುನ ಕರ್ಕೊಂಡು ಬಂದು ಈ ಕಣಿಯಮ್ಮ ಹೋಗ್ತಿದ್ರು, ಕಣಿ ಹೇಳ್ತಾರಲ್ವಾ, ಅದಕ್ಕೆ ನಿಮ್ಮ ವಿಷಯ ಕೇಳೋಣ ಅಂತ ಕರ್ಕೊಂಡು ಬಂದೆ ಅದಕ್ಕೆ ಅಂತ ಹೇಳಿದಾಗ ಈ ಕಡೆ ಚಾರು ಕೈಯನ್ನ ನೋಡ್ತಾರೆ ಕಣಿಯಮ್ಮ. ಕೈಯನ್ನ ನೋಡಿದೆ ಖಂಡಿತ ಎಲ್ಲ ಒಳ್ಳೇದೇ ಆಗತ್ತೆ, ಈ ಹುಡುಗಿಗೆ ಮಗು ಆಗತ್ತೆ, ಈ ಮನೆಗೆ ಒಂದು ಮಗು ಬರುತ್ತೆ ಅಂತ ಹೇಳಿದಾಗ ಇಲ್ಲಿ ಚಾರುಗೆ ತುಂಬ ಖುಷಿ ಆಗ್ಬಿಡತ್ತೆ, ಮುರಾರಿಗಂತೂ ಫುಲ್ ಖುಷಿ ಆಗ್ಬಿಡತ್ತೆ, ಎಲ್ಲ ಒಳ್ಳೇದಾಗತ್ತೆ ಅಂತ. ಆದರೆ ಏನಪ್ಪ ಮಾಡಲಿ ನಾನು, ಬೇರೆದು ಕೂಡ ಹೇಳ್ತಿದ್ಯಲ್ಲ ಕಣಿಯಮ್ಮ, ದೇವರು ಹೇಳ್ತಿದ್ದಾನೆ ಅದನ್ನು ನಾನು ಹೇಳಬೇಕು, ಬಟ್ ಇದನ್ನೇ ಹೇಳಿದ್ರೆ ತುಂಬಾ ನೋವಾಗುತ್ತೆ, ಆದರೆ ನಾನು ಏನು ಮಾಡಲಿ, ಹೇಳಲೇಬೇಕಾಗತ್ತೆ ಅಂತ ಅಂದ್ಕೊಂಡು ಮುಂದುವರೆದ ಕಣಿಯಮ್ಮ, ಈ ಹುಡುಗಿಗೆ ಮಗು ಆಗತ್ತೆ, ಆದರೆ ಅವತ್ತೇ ಇವಳು ಗಂಡ ಇವಳನ್ನು ಬಿಟ್ಟು ಹೋಗ್ತಾನೆ, ಇವಳ ಮಡಲಿಗೆ ಮಗು ಸೇರ್ತಿದ್ದಾಗೆ ಇವಳು ಒಂಟಿ ಆಗ್ತಾಳೆ, ತುಂಬಿದ ಗೂಡಲ್ಲಿದ್ದ ಇವಳು ಒಂಟಿಯಾಗಿ ಹೋಗ್ಬೇಕಾಗತ್ತೆ ಅಂತ ನಿಜವಾಗ್ಲೂ ಮುರಾರಿ ಮತ್ತು ಚಾರುಗೆ ಇಬ್ರಿಗೂ ಕೂಡ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ರ ನೀವು, ಈ ಮನೇಲಿ ನಾನೇ ಹೋಗ್ತೀನಿ ಅಂದರೂ ಯಾರೂ ನನ್ನ ಹೋಗೋದಕ್ಕೆ ಬಿಟ್ಕೊಡೋದಿಲ್ಲ, ನನ್ನ ಗಂಡ ನನ್ನ ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿ ಮಾಡ್ತಾನೆ, ಅವ್ನು ನನ್ನನ್ನು ಬಿಡೋದಿಲ್ಲ ಅಂತ ಚಾರು ಹೇಳ್ತಿದ್ರೆ, ಹೌದಮ್ಮ ನೀನು ಹೇಳ್ತಿರೋದೆಲ್ಲ ನಿಜಾನೇ, ಆದರೆ ಏನು ಮಾಡೋದು, ಅದೇ ನಡೆಯೋದಲ್ವಾ, ನಡೆಯೋದನ್ನ ನಾನು ಹೇಳ್ತಾ ಇದ್ದೀನಿ, ಖಂಡಿತ ನಿನ್ನ ಗಂಡ ನಿನ್ನನ್ನು ಬಿಟ್ಟು ಹೋಗ್ತಾನೆ, ನೀನು ಒಂಟಿ ಆಗ್ತೀಯಾ, ಇಡೀ ಮನೆಯಲ್ಲಿ ಒಬ್ಳಾಗಿದ್ದ ಇನ್ನು ನೀನು ಒಬ್ಬಂಟಿ ಆಗ್ತೀಯಾ, ನಿನ್ನ ಮಗು ನಿನ್ನ ಮಡಿಲ ಸೇರತ್ತೆ, ನೀನು ಒಂಟಿಯಾಗಿ ಮನೆ ಬಿಟ್ಟು ಹೋಗ್ಬೇಕಾಗತ್ತೆ ಅಂತ ಹೇಳಿದಾಗ ಎಲ್ಲಿಂದ ಕರ್ಕೊಂಡು ಬಂದೆ ಇಂಥವ್ರನ್ನೆಲ್ಲ, ಏನೇನೋ ಹೇಳ್ತಿದ್ದಾರೆ. ಹೌದು ನೀವು ಹೇಳಿದ್ದು ನಿಜ, ನನಗೆ ಮಗು ಆಗತ್ತೆ, ಹಾಗೆ ಆಗತ್ತೆ, ಅದ್ರಲ್ಲಿ ಯಾವುದೇ ರೀತಿ ಸುಳ್ಳು ಮಾತಿಲ್ಲ, ಆದರೆ ಇನ್ನೊಂದು ಮಾತು ಹೇಳ್ತಿದ್ರಲ್ವಾ, ಅದು ಯಾವುದೇ ಕಾರಣಕ್ಕೂ ಆಗೋದಿಲ್ಲ, ಸುಮ್ಮನೆ ಏನೇನೋ ಮಾತಾಡ್ಬಿಡಿ, ಮೊದಲು ಇವರನ್ನ ಕಳ್ಸು ಮುರಾರಿ ಅಂತ ಬೈದು ಚಾರು ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ಕಣಿಯಮ್ಮ ಹೋಗ್ತಿದ್ದಾಗೆ ಮುರಾರಿ ಬಂದಿದ್ದೆ, ಅಯ್ಯೋ ನೀವು ಏನು ಹೇಳಿದ್ರು ಅದು ನಿಜವಾಗತ್ತಾ, ನಿಜವಾಗ್ಲೂ ಅದಕ್ಕೆ ಮತ್ತೆ ನಮ್ಮ ರಾಮಾಚಾರಿ ದೂರ ಆಗ್ತಾರ ಅಂತ ಹೇಳಿದಾಗ, ನೋಡಪ್ಪ ನಾನೇನು ಹೇಳಿದ್ನು ಅದು ನಿಜ ಆಗತ್ತೆ, ನಿನ್ನ ಹೆಂಡತಿ ಏನು ಸಾರಿ ನಿಮ್ಮ ಅದಕ್ಕೆ ಏನೇ ಹೇಳಿದ್ರು ಅದು ಕೂಡ ಸತ್ಯನೇ, ಇಬ್ರು ಹೇಳಿದ್ದು ಸತ್ಯನೇ, ಹಾಗನ್ನು ಮಾತ್ರಕ್ಕೆ ಏನಾಗಬೇಕು ಅನ್ನೋದು ಇರುತ್ತೋ ಅದು ನಡೆದೇ ನಡೆಯುತ್ತೆ ಅಂತ ಹೇಳ್ತಾರೆ. ಹೌದು, ನಿನ್ನ ಅತ್ತಿಗೆ ಮತ್ತೆ ನಿಮ್ಮಣ್ಣ ಇಬ್ರು ಕೂಡ ದೂರ ಆಗ್ತಾರೆ. ಅವಳ ಮಡಿಲಿಗೆ ಮಗು ಬರ್ತಿದ್ದಾಗೆ ಅವಳಿಂದ ಅವಳ ಗಂಡ ದೂರ ಸರಿದ್ಬಿಡ್ತಾರೆ. ಮತ್ತೊಬ್ಳು ಅವನ ಬದುಕಲ್ಲಿ ಬರ್ತಾಳೆ. ಮೂರನೇವಳು ಬಂದ ಮೇಲೆ ಇನ್ನೊಬ್ಳಿಗೆ ಅವಕಾಶ ಎಲ್ಲಿರುತ್ತೆ? ಹೋಗ್ಲೇಬೇಕಲ್ವಾ? ಖಂಡಿತ ನಿಮ್ಮ ಅತ್ತಿಗೆ ಒಂಟಿಯಾಗಿ ಬಿಡ್ತಾಳೆ ಅಂತ ಹೇಳ್ಬಿಡ್ತಾರೆ ಕಣಿಯಮ್ಮ. ನಿಜವಾಗ್ಲೂ ಮುರಾರಿಗೆ ಶಾಕ್ ಆಗುತ್ತೆ, ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ. ನಿಜವಾಗ್ಲೂ ಗಾಬರಿ ಬೀಳ್ತಿದೆ ಚಾರುಗೂ, ಅದೇ ಚಿಂತೆ ಆಗ್ಬಿಟ್ಟಿದೆ. ನಂತರ ಕಣಿಯಮ್ಮ, ದೇವ್ರು ನುಡ್ಸಿದ್ದನ್ನ ನಾನು ಹೇಳಿದ್ದೀನಿ, ನುಡ್ದಾಗೆ ಆಗತ್ತೆ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ನಂತರ ಈ ಕಡೆ ರಾಮಾಚಾರಿ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾನೆ. ಪೊಲೀಸ್ ಅವ್ರು ಕೂಡ ಏನು ವಿಷಯ ಅಂತ ಕೇಳಿದಾಗ, ಈ ರೀತಿ ಒಂದಿನ ಆಕ್ಸಿಡೆಂಟ್ ಆಗಿತ್ತು, ಆ ಆಕ್ಸಿಡೆಂಟಲ್ಲಿ ಆ ಹುಡುಗಿನ ನಾನು ಬದುಕಿಸಿದ್ದೆ, ಆ ಹುಡುಗಿಗೆ ನನ್ನ ಮೇಲೆ ಪ್ರೀತಿ ಆಗಿತ್ತಂತೆ. ಅದೇ ಕಾರಣಕ್ಕೆ ಅವ್ರ ತಂದೆ ಬಂದು ನನ್ನ ಹತ್ರ ಆ ಪ್ರೀತಿ ವಿಷಯನ ಹೇಳ್ಕೊಂಡ್ರು. ಆಗ ನನ್ನ ಮದುವೆ ಆಗಿದೆ ಅನ್ನೋ ವಿಷಯ ಹೇಳಿದಾಗ ಅವ್ರು ಸರಿ ಆಯಿತು ಅಂತ ಅಲ್ಲಿಂದ ಹೊರಟ್ಬಿಟ್ರು, ಏನೂ ಮಾತಾಡ್ದೆ. ಬಟ್ ನಂತರ ಮತ್ತೆ ಬಂದರು. ಮತ್ತೆ ಬಂದಿದ್ದೆ, ನನ್ನ ಮಗಳನ್ನ ನೀನು ಮದುವೆ ಆಗಲೇಬೇಕು ಅಂತ ಹೇಳಿದ್ರು. ನಾನು ಆಗೋದಿಲ್ಲ ಅಂತ ಹೇಳ್ದೆ. ಆದರೆ ಆಗೋದಿಲ್ಲ ಅಂತ ಹೇಳಿದ್ಮೇಲೆ ಅವರು ಬಿಡಲಿಲ್ಲ. ನನ್ನ ಹೆಂಡ್ತಿನ ಕಿಡ್ನಾಪ್ ಮಾಡಿ ಹೆದರಿಸಿದ್ರು. ಈಗಲೂ ಕೂಡ ಡಿವೋರ್ಸ್ ಕೊಡಬೇಕು ಅಂತ ಹೇಳ್ತಿದ್ದಾರೆ, ಇಲ್ಲ ಅಂದರೆ ನಿನ್ನ ಹೆಂಡ್ತಿನ ಮುಗಿಸ್ತೀನಿ ಅಂತ ಹೇಳ್ತಿದ್ದಾರೆ ಅಂದಾಗ, ಏನು ಡಿವೋರ್ಸ? ಮದುವೆ ಆಗಿರೋ ಹುಡುಗಂಗೆ ಮತ್ತೆ ಮದುವೆನಾ? ಡಿವೋರ್ಸ್ ಕೊಡ್ಬೇಕಂತ ಏನು? ಯಾವ ಪ್ರಪಂಚದಲ್ಲಿದ್ದಾರೆ, ಯಾವ ಕಾಲದಲ್ಲಿದ್ದಾರೆ ಅವರು? ಯಾರು ಅಂತ ಡೀಟೇಲ್ಸ್ ಕೊಡಪ್ಪ, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಯಾವಾಗ ಜಯಸಿಂಹ ಅಂತ ರಾಮಾಚಾರಿ ಹೇಳಿದ್ನು, ಶಾಕ್ ಆಗಿದ್ದೆ. ಒಂದು ನಿಮಿಷ ಬರ್ತೀನಿ ರೀ ಅಂತ ಹೇಳಿ ಹೋಗಿ ತಮ್ಮ ಕಾನ್ಸ್ಟೇಬಲ್ಗೆ ಏನೋ ಹೇಳ್ಕೊಡ್ತಾರೆ. ಅವರು ಬಂದಿದ್ದೆ, ಏ ನೀನು ಯಾಕೋ ಇಲ್ಲಿ ಕೂತಿದ್ಯಾ ಅಂತಿದ್ದಾಗೆ ಇನ್ಸ್ಪೆಕ್ಟರ್ ಬರ್ತಾರೆ. ಏನಪ್ಪ ಆಯಿತು ಏನು ಅಂದಾಗ, ಸರ್ ಇವನು ಎಂಥವನು ಗೊತ್ತಾದೆ, ಆನ್ಲೈನಲ್ಲಿ ಒಂದು ಹುಡುಗಿಗೆ ಮೋಸ ಮಾಡಿ ಏನೇನೆಲ್ಲ ಮಾಡಿದ್ನಲ್ವಾ ಅವನೇ ಇವನು, ಇವನ್ನ ಹಿಡಿಯೋಕೆ ಹೋದಾಗ ತಪ್ಪಿಸ್ಕೊಂಡಿದ್ದ, ಈಗ ಇವನು ಇಲ್ಲಿಗೆ ಬಂದಿದ್ದಾನೆ ಅಂದಾಗ, ನಾನು ಅವರಲ್ಲ ಸರ್, ಯಾಕೆ ಏನೇನೋ ಹೇಳ್ತಿದ್ರ ಅಂತ ರಾಮಾಚಾರಿ ಕೇಳ್ತಿದ್ರೆ, ಏನಪ್ಪ ನಿಂಗೆ ಸಹಾಯ ಮಾಡೋಣ ಅನ್ಕೊಂಡೆ, ನೀನು ಇಂಥ ಖತರ್ನಾಕ, ಮೊದಲೇ ನನ್ನ ಇದು ಸ್ಟೇಷನ್ ನಲ್ಲಿ ಜೈಲ್ ಒಳಗಡೆ ಹಾಕ್ರಿ, ಆ ಕಂಬಿ ಹಿಂದೆ ಹಾಕ್ರಿ, ಕಂಬಿ ಎಣಿಸ್ಲಿ ಅಂತ ಹೇಳ್ತಾರೆ. ಫೈನಲಿ ರಾಮಾಚಾರಿ ತಪ್ಪು ಮಾಡದೇ ಇದ್ರು ಕೂಡ ಅಲ್ಲೇ ಪೊಲೀಸ್ ಸ್ಟೇಷನಲ್ಲಿ ಇರ್ತಕ್ಕಂಥ ಕಂಬಿ ಹಿಂದೆ ನಿಲ್ಲಿಸ್ಬಿಡ್ತಾರೆ ರಾಮಾಚಾರಿನ. ಫೈನಲಿ ಇಲ್ಲಿ ರಾಮಾಚಾರಿಗೆ ಏನು ಮಾಡಬೇಕು ತೋಚ್ತಾ ಇಲ್ಲ. ನೀವು ಅನ್ಕೊಂಡು ನಾನು ಅಲ್ಲ ಅಲ್ಲ ಅಂತ ಹೇಳ್ತಿದ್ರು. ಈ ಕಡೆ ಇನ್ಸ್ಪೆಕ್ಟರ್ ಕೇಳ್ತಾ ಇಲ್ಲ. ಫೈನಲಿ ಇಲ್ಲಿ ರಾಮಾಚಾರಿ ಜೈಲಿಗೆ ಹೋಗಬೇಕಾಗಿದೆ. ಹಾಗಿದ್ರೆ ಏನಾಗತ್ತೆ ಮುಂದೆ ಇದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ.